ನಮಸ್ತೆ ಸ್ನೇಹಿತರೆ, ಸಂಜೆ ಎಕ್ಸ್ಪ್ರೆಸ್ಗೆ ಸ್ವಾಗತ. ಬೆಂಗಳೂರಿನಾದ್ಯಂತ ಎಲ್ಲೆಂದರಲ್ಲಿ ಕಸ ಸುರಿದು ಬೆಂಗಳೂರಿನ ನೈರ್ಮಲ್ಯವನ್ನು ಹಾಳು ಮಾಡುತ್ತಿದ್ದಂತಹ ನಾಗರಿಕರನ್ನು ಗುರುತಿಸಿ ಅವರ ಮನೆ ಮುಂದೆ ಕಸವನ್ನು ಸುರಿದು ದಂಡವನ್ನು ವಸೂಲಿ ಮಾಡುವಂತಹ ಕೆಲಸವನ್ನು BSWML ಅಂದರೆ ಘನತ್ಯಾಜ್ಯ ನಿರ್ವಹಣಾ ನಿಯಮಿತ ಮಾಡಿತ್ತು. ಇದು ತೀವ್ರ ಚರ್ಚೆಗೂ ಸಹ ಗ್ರಾಸವಾಗಿತ್ತು. ಕೆಲವರು BSWML ಮಾಡಿದ್ದಂಥ ಕ್ರಮಕ್ಕೆ ಪರವಾಗಿ ನಿಂತರು, ಇನ್ನು ಕೆಲವರು ವಿರೋಧವನ್ನು ಸಹ ವ್ಯಕ್ತಪಡಿಸಿದ್ದರು. ಇನ್ನು ಕೆಲವರು ಒಂದು ಹೆಜ್ಜೆ ಮುಂದೆ ಹೋಗಿ ಅದಕ್ಕೆ ಕಾನ್ಸ್ಟಿಟ್ಯೂಷನಲ್ ವ್ಯಾಲಿಡಿಟಿ ಇಲ್ಲ, ಯಾರು ಒಂದು ಪಾಲಿಕೆ ಅಥವಾ BSWML ಒಂದು ಸಂಸ್ಥೆಯಾಗಿದ್ದು, ಸರ್ಕಾರಿ ಸಂಸ್ಥೆಯಾಗಿದ್ದು, ಇದು ಕಸವನ್ನು ನಿರ್ವಹಣೆ ಮಾಡುವಂತಹ ಜವಾಬ್ದಾರಿಯನ್ನು ಹೊಂದಿದೆ. ಇದು ಜನರ ಮನೆ ಮುಂದೆ ಕಸ ಸುರಿಯುವುದು ಎಷ್ಟು ಸರಿ ಎಂಬ ಚರ್ಚೆಯೂ ಸಹ ತೀವ್ರಗೊಂಡಿದೆ. ಇದನ್ನು ಅತ್ಯಂತ ಕಠಿಣವಾಗಿ ವಿರೋಧಿಸಿದ ವಾಟಾಳ್ ಪಕ್ಷದ ಅಧ್ಯಕ್ಷರಾದ ವಾಟಾಳ್ ನಾಗರಾಜ್ರವರು ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಕೇಂದ್ರ ಕಚೇರಿಯ ಮುಂದೆ ಇಂದು ಜಮಾಯಿಸಿ BSWMLನ ಈ ಕ್ರಮವನ್ನು ತೀವ್ರವಾಗಿ ಖಂಡಿಸಿದರು. ಅಲ್ಲದೆ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಮುಖ್ಯ ಆಯುಕ್ತರು ಮತ್ತು GBA ಆಡಳಿತಗಾರರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ಸಹ ತಿಳಿಸಿದರು. ಅಲ್ಲದೆ ಇವರುಗಳ ಮನೆ ಮುಂದೆ ಕಸವನ್ನು ಸುರಿದು ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ಇನ್ನಾದರೂ BSWML ಕಸ ಸುರಿಯುವುದನ್ನು ನಿಲ್ಲಿಸುತ್ತದೆಯೇ ಎಂಬುದನ್ನು ಕಾದು ನೋಡಬೇಕಾಗಿದೆ.
ನನ್ನ ಜೀವನದಲ್ಲಿ ಸಾವಿರಾರು ಚಳುವಳಿಗಳನ್ನು ಮಾಡಿದ್ದೇನೆ. ಸ್ಮಶಾನದಲ್ಲೂ ಅನುಕೂಲ ಇಲ್ಲ, ನೀರಿಲ್ಲ ಅಂತ ಹೇಳಿ ಸ್ಮಶಾನದಲ್ಲೂ ಚಳುವಳಿ ಮಾಡಿದ್ದೇನೆ.
ಲೆಗ್ ಸ್ಪ್ರೆಡ್ ಮಾಡಿ ನಿಲ್ಸ್ಬಿಡೋದು ನೀಟಾಗಿ.
ಆದರೆ ಈ ಪರಿಸ್ಥಿತಿಯ ಬಗ್ಗೆ ಚಳುವಳಿ ಮಾಡ್ತಾ ಇರ್ತಕ್ಕಂಥದ್ದು ಇದು ಮೊದಲ ಕ್ರಮ. ಬೆಂಗಳೂರು ಈ ಒಂದು ಮಹಾನಗರ ಪಾಲಿಕೆ, ನನಗೆ ಗೊತ್ತಿಲ್ವಾ? ಇದು ಹೆಸರು ಗ್ರೇಟರ್ ಬೆಂಗಳೂರು. ಗ್ರೇಟರ್ ಬೆಂಗಳೂರು ಆದ್ಮೇಲೆ
ನನ್ನ ಪಕ್ಕ ಸೀನಿಯರ್ ಸಿಟಿಸನ್ ಇದ್ದಾನೆ, ಭಯಂಗಿಲ್ಲ ನೀನು.
ಜನಗಳಿಗೆ ಕಸ ಹಾಕ್ತಾ ಇದ್ದಾರೆ, ಕಸ ಸುರಿತಾ ಇದ್ದಾರೆ. ಗ್ರೇಟರ್ ಬೆಂಗಳೂರು ಆದ್ಮೇಲೆ ಜನಗಳ ಮೇಲೆ, ನಾಗರಿಕರ ಮೇಲೆ ಕಸವನ್ನು ಸುರಿತಾ ಇದ್ದಾರೆ. ಗ್ರೇಟರ್ ಬೆಂಗಳೂರಿಗೆ ಯಾರು ಅಧ್ಯಕ್ಷರು? ಮಾನ್ಯ ಮುಖ್ಯಮಂತ್ರಿಗಳು, ಆಮೇಲೆ ಉಪಾಧ್ಯಕ್ಷರು ಉಪಮುಖ್ಯಮಂತ್ರಿಗಳು, ಆಡಳಿತಾಧಿಕಾರಿ ಮತ್ತು ಕಮಿಷನರ್. ಸದ್ಯಕ್ಕೆ ನಾನು ಇದು ಒಂದು ನಾಗರಿಕ ಸಮಾಜ, ನೀವು ಏನ್ ಬೇಕಾದ್ರೂ ಹಾಕಿ, ಯಾವ ರೀತಿ ಬೇಕಾದರೂ ಹೇಳಿ, ಆದರೆ ಕಸ ಹಾಕ್ದೇದವ್ರ ಮನೆ ಮುಂದೆ ನಾವೇ ಕಸ ಹಾಕ್ತೀವಿ ಅನ್ನೋ ಮಟ್ಟಕ್ಕೆ ಇದು ಪ್ರಜಾತಂತ್ರ ವ್ಯವಸ್ಥೆಯ ಅವಹೇಳನ, ಅತ್ಯಂತ ಅಗೌರವ, ಬೆಂಗಳೂರಿನ ನಾಗರಿಕರಿಗೆ ಮಾಡಿದಂಥ ಅಗೌರವ. ಇನ್ನೊಂದು ವಾರದೊಳಗಾಗಿ ಈ ಕಸ ಎಸೆಯುವ ತೀರ್ಮಾನವನ್ನ ಮಾಡದೇ ಇದ್ರೆ ಮುಖ್ಯಮಂತ್ರಿಗಳ ಮನೆ ಮುಂದೆ ಕಸ ಹಾಕ್ತೀವಿ, ಉಪಮುಖ್ಯಮಂತ್ರಿಗಳ ಮನೆ ಮುಂದೆ ಕಸ ಹಾಕ್ತೀವಿ, ಆಡಳಿತಾಧಿಕಾರಿಗಳ ಮನೆ ಮುಂದೆ ಕಸ ಹಾಕ್ತೀವಿ, ಕಮಿಷನರ್ ಮನೆ ಮುಂದೆ ಕಸ ಹಾಕ್ತೀವಿ. ಅದಕ್ಕೂ ಬಗ್ದೇ ಇದ್ರೆ ಎಲ್ಲ ಕನ್ನಡ ಒಕ್ಕೂಟ ಎಲ್ಲರೂ ಸೇರಿ ಬೆಂಗಳೂರು ಬಂದ್ ಕರೆ ಕೊಡ್ತೀವಿ. ಏನ್ ನಾಗರಿಕರನ್ನ ನೀವು ಅವಹೇಳನ ಮಾಡ್ತಾ ಇದ್ದೀರಿ. ಈ ಬಗ್ಗೆ ಧ್ವನಿ ಎತ್ತಿರ್ತಕ್ಕಂಥವ್ರು ಒಬ್ಬರೇ ಒಬ್ರು, ಕನ್ನಡ ಚಳವಳಿ ವಾಟಾಳ್ ಪಕ್ಷ, ವಾಟಾಳ್ ನಾಗರಾಜ್. ಮುಖ್ಯಮಂತ್ರಿಗಳ ಮೇಲೆ, ಉಪಮುಖ್ಯಮಂತ್ರಿಗಳ ಮೇಲೆ, ಕಮಿಷನರ್ ಮೇಲೆ,
ಶರಣ್.
ಆಡಳಿತಾಧಿಕಾರಿ ಮೇಲೆ ಮಾನನಷ್ಟ ಮೊಕದ್ದಮೆ, ಮಾನನಷ್ಟ ಮೊಕದ್ದಮೆ. ಯಾರ್ಯಾರ ಮನೆಯ ಮುಂದೆ ಕಸ ಹಾಕ್ತೀರಿ ಎಲ್ಲರೂ ಮಾನನಷ್ಟ ಮೊಕದ್ದಮೆಯನ್ನು ಹಾಕ್ಬೇಕಾಗುತ್ತೆ. ಎಚ್ಚರ, ಎಚ್ಚರ.
ಸರ್, ಎಲ್ಲೆಲ್ಲಿಂದ ಬಂದವರು ರೋಡಲ್ಲಿ ಕಸ ಹಾಕ್ತಾರಲ್ಲ ಸರ್, ಅದರಿಂದ ಬೆಂಗಳೂರಿಗೆ ಅವಮಾನ ಆಗಲ್ವಾ?
ಎಲ್ಲಿಂದ ಬಂದವ್ರು ಕಸ ಹಾಕಿದ್ರೆ ಕಸ ಎತ್ತಬೇಕಾಗಿರೋದು ಬೆಂಗಳೂರಿನ ನಗರ ಮಹಾಪಾಲಿಕೆಯ ಕರ್ತವ್ಯ, ಕಸ ಗುಡಿಸ್ಬೇಕಾದ್ದು.
ಅಲ್ಲ ಸರ್, ಮನೆ ಹತ್ರ ಬಂದಾಗ ಕಸ ಹಾಕ್ಲಿಲ್ಲಂಗೆ ಈ ರೋಡಲ್ಲಿ ಹೆಸರೇ ಅದು ಗೌರವನ ಸರ್?
ಪ್ರಶ್ನೆನೇ ಇಲ್ರಿ. ಅದಕ್ಕೋಸ್ಕರ ನೀವು.